ಹೇಮರೆಡ್ಡಿ ಮಲ್ಲಮಾಂಬೆ ಕುಂತ್ರು ನಿಂತರು ಶ್ರೀಶೈಲ ಮಲ್ಲಿಕಾರ್ಜುನ ಧ್ಯಾನವನ್ನ ಮಾಡಿದ ಆ ತಾಯಿ. ನಾವೇನು ಧ್ಯಾನ ಮಾಡ್ತೀವಿ ಅಂದ್ರೆ ಸಿಲ್ಲಿಲಲ್ಲಿ ಮನೆಗೊಂದು ಮೂರು ಬಾಕ್ಲೆ ಅಂತೇವ, ಗಂಡ ಹೆಂಡತಿ ಬಂದಿಂದ ಆರು ಬಾಕ್ಲೆ ಆಕವ. ಒಂದ್ಸಲ ಏನಾಗಿತ್ತು ಅಂದ್ರೆ ಕಲ್ಲವ್ವಕ್ಕ ಮಲ್ಲವ್ವಕ್ಕ ಲಿಂಗವ್ವಕ್ಕ ಅಂತೇಳಿ ಮೂವರು ಗೆಳತಿಯರಿದ್ರಿ ಅವ ಆ ಕಡೆ. ಈ ಕಲ್ಲವ್ವಕ್ಕ ಮಲ್ಲವ್ವಕ್ಕ ನಿಂಗವ್ವಕ್ಕ ಎಷ್ಟು ಚಂದ ಇದ್ರು ಅಂದ್ರೆ ಊರಾಗ ಏನು ಹಬ್ಬ ಆದ್ರೆ ಅವರ ಮುಂದಿರ್ತಿದ್ರು ಅವ. ಒಂದು ಹಿಟ್ಟಿನ ಗಿರಣಿಗೆ ಹೋದ್ರೆ ಅವರ ಮುಂದಿರ್ತಿದ್ರು, ನೀರಿಗೆ ಹೋದ್ರೆ ಅವರ ಮುಂದಿರ್ತಿದ್ರು. ಭಾಳ ಗೆಳತಿಯರು ಭಾಳ ಚಂದ ಜೀವನ ಮಾಡ್ಕೊಂಡು ಹೊಂಟಿದ್ರು. ಆ ಗಿರ್ಜವ್ವಕ್ಕನ ಗಂಡ ಭಾಳ ಗಿಡ್ಡಕ್ಕಿದ್ನವ, ಇಟ ಇದ್ದ. ಮಲ್ಲವ್ವಕ್ಕ ಕಲ್ಲವ್ವಕ್ಕ ಏನು ಮಾಡಿದ್ರು, ಊರಾಗ ಜಾತ್ರೆ ಇತ್ತು. ಊರಾಗ ಜಾತ್ರೆಗುಂಟ ನಾಟಕನ ಇತ್ತು ಊರಾಗವ್ವ. ಕಲ್ಲವ್ವಕ್ಕ ಮಲ್ಲವ್ವಕ್ಕ ಗಿರ್ಜವ್ವಕ್ಕ ಕೂಡ್ಕೊಂಡು ಜಾತ್ರೆಯಾಗ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಕಾಯಿ ಒಡಿಸ್ಕೊಂಡು ಊಟ ಮಾಡಿಕೊಂಡು ಮನೆಗೆ ಬಂದರು. ಇನ್ನೇನು ರಾತ್ರಿ ವೇಳೆ ಹತ್ತುವರೆ ಸುಮಾರು ನಾಟಕ ಇತ್ತು ಆ ಊರಾಗ. ಗಿರ್ಜವ್ವಕ್ಕ ಗಿರ್ಜವ್ವಕ್ಕ ಕಲ್ಲವ್ವಕ್ಕ ಮಲ್ಲವ್ವಕ್ಕ ಇನ್ನೇನು ನಾಟಕ ಹೋಗ್ಬೇಕಂತೇಳಿ ತೀರ್ಮಾನ ಮಾಡಿದ್ರು. ನಿಮಗೆ ಹೇಳ್ತೀನಿ, ಗಿರ್ಜವ್ವಕ್ಕನ ಮಗ ಭಾಳ ಇನ್ನೂ ಸಣ್ಣ ಬಿದ್ದ, ಸುಮಾರು ಒಂದು ಎರಡು ವರ್ಷ ಅಥವಾ ಎರಡೂವರೆ ವರ್ಷ ಇದ್ದ ಮಗು ಇತ್ತು, ಸಣ್ಣ ಮಗು ಇತ್ತು. ಮಗುನ ಮಲಿಸಿ ಇನ್ನೇನು ನಾಟಕ ಹೋಗ್ಬೇಕಂತೇಳಿ ಮಲ್ಲವ್ವಕ್ಕ ಓಡಿ ಬಂದ್ಲು. ಯವ್ವ ಗಿರಿಜವ್ವಕ್ಕ ಟೈಮ್ ಆಗಿತ್ತು ಬೇ, ಬಾ ಹೋಗೋಣ ನಾಟಕ. ಅವಸರ ಬೌಸರ ಆಯ್ತವ್ವ ಬನ್ನಿ ಬನ್ನಿ ಅಂತೇಳಿ ಆ ಮಗುನ ಎತ್ಕೊಳ್ಬೇಕಂತೇಳಿ ಆ ಮಗುನ ಎತ್ಕೊಳೋದು ಗದ್ದಲ್ದಾಗ ಗಿಡ್ಡನ ಗಂಡ ಮಕ್ಕೊಂಡಿದ್ದು ಮಗನಾಗ ಎತ್ಕೊಂಡು ಹೊಂಟುಬಿಟ್ಲು. ಅವ ಮಗುನ ಅಲ್ಲೇ ಬಿಟ್ಟಾಳ. ಗಿಡ್ಡನ್ನ ಗಂಡನ್ನ ಬಗಲಾಗ ಎತ್ಕೊಂಡು ಶರ ಗೊಚ್ಕೊಂಡು ಬಂದ್ಲು ಹೊರಗೆ, ನಡ್ರಿ ಹೋಗ ನಡ್ರಿ ನಾಟಕ ಅಂದ್ರು. ಕಲ್ಲವ್ವಕ್ಕ ಲಿಂಗವ್ವಕ್ಕ ಗಿರ್ಜವ್ವಕ್ಕ ಹೋದ್ರ ನಾಟಕ. ಇನ್ನೇನು ನಾಂದಿ ಚಲುವ ಆಗ್ಯದ ನಾಟಕದೊಳಗೆ. ಕುಂತ್ಕೊಂಡ್ರು. ಕಲ್ಲವ್ವಕ್ಕ, ಏ ಯವ್ವ ಯಾಕೆ ಲೇಟ್ ಮಾಡಿದೆ ಗಿರ್ಜವ್ವಕ್ಕ? ಅಯ್ಯ ನನ್ನ ಮಗ ಅಳ್ತಿದ್ನೆ, ಅಯ್ಯವ್ವ ಅವಸರ ಕತ್ಲಾಗ ಎತ್ಕೊಂಬಂದಿ ನಡಿ ಅಂತೇಳಿ. ಏ ಕಲ್ಲವ್ವಕ್ಕ ಸ್ವಲ್ಪ ನನಗೆ ಭಾಳ ಮುಂದಕ್ಕೆ ಬಂದೆವ್ವ, ನನ್ನ ಮಗನ್ನ ನನ್ನ ಮಗನ್ನ ಕಲ್ಲವ್ವಕ್ಕ ಎತ್ತಿಗವ್ವ ಅನ್ಲು. ಅಯ್ಯ ಅಯ್ಯ ಯವ್ವ ಯಾರು ಬೇಡ ಅಂತಾರೆ ಯವ್ವ ತಾ ನಿನ್ನ ಮಗನ್ನ. ಅಗೂರ್ಕೆ ಕಲ್ಲವ್ವಕ್ಕನ ಕೈಯಾಗ ಕೊಟ್ಲು. ಅದು ಒದ್ದಾಡ್ಲಿಲ್ಲ ಯವ್ವ, ಬೇಸ್ ಉಂಡು ಬಿಟ್ಟಿತ್ತು ಕಂಟ್ಬಿಟ್ಟ. ಅಗೂರ್ಕೆ ಎತ್ಕೊಂಡ್ಲು ಕಲ್ಲವ್ವಕ್ಕ. ಶರಿಗೆ ಮ್ಯಾಲಕ್ಕೆ ಹಂಗೆ ಮೆಲ್ಲಕ್ಕೆ ಹೊಚ್ಚಿದ್ಲು. ಮಲ್ಲವ್ವಕ್ಕ ಮಗ್ಲಿದ್ಲು, ಏನು ಗೊರಿಕೆ ಹೊಡಿತೈತೆ ಯವ್ವ ಕಲ್ಲವ್ವಕ್ಕ ಮ ಮಗು ಹ್ಞೂ ಯವ್ವ ಏನು ನೋಡಿ ಗೊರಿಕೆ ಹೊಡಿತೈತೆ ನೋಡಿ ಹುಡುಗ.
ಶಾಂತವ್ವಕ್ಕ, ಕಲ್ಲವ್ವಕ್ಕ, ಮಲ್ಲವ್ವಕ್ಕ, ಅಯ್ಯ ಗಿರ್ಜವ್ವಕ್ಕ ಬರ್ಲಿಲ್ಲ ನೋಡ, ಒಂದಕ್ಕೆ ಹೋಗಿದ್ಲು. ಅಗೂರ್ಕ ಒದ್ದಾಡಕತ್ತಿತ್ತು ಮಗು ಇದು. ಅಗೂರ್ಕ ಕೈ ಹಿಂಗ ಮ್ಯಾಲೆ ಮ್ಯಾಲೆ ಓರ್ಕ ಹಿಂಗ ಕೈ ಹಿಂಗೆ ಹಾಕ ಹಿಂಗೇನು ಶಾಲ ಶರಗ್ ಹೊಚ್ಕೊಂಡಾಗ ಕೈ ಟಚ್ ಆಗಿಬಿಡ್ತು. ಅಯ್ಯಯ್ಯ ಕಲ್ಲವ್ವಕ್ಕ, ಏನ ಯವ್ವ ಗಿರ್ಜವ್ವಕ್ಕನ ಮಗ ಆಗಲೇ ಮೀಚ್ ಬಂದ್ಬಿಟ್ಟ ನೋಡ, ಯವ್ವ ಇಟ್ಟಿಟ್ಟು ಉದ್ದ. ಅಯ್ಯ ಇಲ್ಲಿ ಬಿಡ, ಅದು ಸಣ್ಣದೈತಿ ಮಗು, ಅದು ಹೆಂಗೆ ಬರ್ತದ? ಅಯ್ಯ ನೋಡಿಲ್ಲ, ಆಕೆ ಅಗೂರ್ಕ ಹಿಂಗೆ ಕೈ ಅದೊಂದು ಸ್ವಲ್ಪ ಚುಚ್ಚಿದೆ. ಹೌದಲ್ಲ ಯವ್ವ, ಹೌದಲ್ಲ ಅಕ್ಕ, ಕೂಸಿಗೆ ಮೀಸ್ ಬಂದವಲ್ಲ. ಗಿರ್ಜವ್ವಕ್ಕ ಬಂದ್ಲ, ಆನೆ ಅಯ್ಯವ್ವ ಏನೋ ಒಟ್ಕೊಟ್ಟಿರ್ತಾರಲ್ಲ. ಅಯ್ಯಯ್ಯ ಕಲ್ಲವ್ವಕ್ಕ ಗಿರ್ಜವ್ವಕ್ಕ, ಏನವ ನಿನ್ನ ಮಗ ಒದ್ದಾಡಕತ್ತಿ ಬಿಟ್ಟನ ನೋಡು, ಇಲ್ಲಿ ನೋಡು ಅಂದ್ರಾಗ ಟಣ್ಣ ಎದ್ದು ಬಿಟ್ಟಂತವ ಗಂಡ. ಅಯ್ಯಯ್ಯ ಗಂಡ ನಿನ್ನ ಬಂಡ ನೀನು ಯಾವಾಗ ಬಂದೆ ಅನ್ನಂತ ಗಿರ್ಜವ್ವ. ಅಯ್ಯ ನೀನು ಎತ್ಕೊಂಡ್ ನನಗೇನು ಗೊತ್ತು ಅನ್ನಂತ. ಹಿಂಗೆ ದೃಷ್ಟಾಂತ ಏನಂತಂದರೆ, ಮಹಾಸತಿ ಶಿರೋಮಣಿಯಾಗಿರುವಂಥ ಎಲ್ಲರ ಬಾಯೊಳಗೆ ಅಕ್ಕರೆಯಿಂದ ಸಕ್ಕರೆಯಾಗಿರುವಂಥ ಮಾತು ಯಾರಂದ್ರೆ ಹೇಮರೆಡ್ಡಿ ಮಲ್ಲಮಾಂಬಿಕೆ ತಾಯಿ. ಆ ತಾಯಿಯಾಗಿರುವಂಥ ಹೇಮರೆಡ್ಡಿ ಮಲ್ಲಮಾಂಬೆ ಆಸ್ತಿ ಕೇಳಲಿಲ್ಲ, ಅಂತಸ್ತು ಕೇಳಲಿಲ್ಲ, ಬಂಗಾರ ಒಡವೆ ಕೇಳಲಿಲ್ಲ. ಏನು ಕೇಳಿಲ್ಲ ಅಂದ್ರ ಶ್ರೀಗಿರಿ ಮಲ್ಲಿಕಾರ್ಜುನ ದರ್ಶನವನ್ನು ಕೇಳುವಂಥ ತಾಯಿ ಹೇಮರೆಡ್ಡಿ ಮಲ್ಲಮಾಂಬೆ, ಹೇಮರೆಡ್ಡಿ ಮಲ್ಲಮಾಂಬೆ. ಯಪ್ಪ ಶ್ರೀಗಿರಿ ಮಲ್ಲಿಕಾರ್ಜುನ ನಿನ್ನ ಸೇವೆ ಮಾಡಲಿಕ್ಕೆ ಅವಕಾಶ ಕೊಡು ಅಂತೇಳಿ ಹೇಮರೆಡ್ಡಿ ಮಲ್ಲಮಾಂಬೆ ಅಕ್ಕರೆಯಿಂದ ಪ್ರಾರ್ಥನಾ ಮಾಡಿಕೊಳ್ತಾಳ ಆ ತಾಯಿ. ನಾವೇನು ಕೇಳ್ತೀವಿ, ನಮ್ಮ ಕೇಳೋದ ರೀತಿಯೇ ಬೇರೆ. ಗಂಡರಿಗೆ ನಕ್ಲೇಸ್ ಕೇಳೋದು, ಮತ್ತು ಅನೇಕಿನ ಬಂಗಾರ ಕೊಡಿಸು, ಬೆಳ್ಳಿ ಕೊಡಿಸು, ಬಟ್ಟೆ ಕೊಡಿಸು ಅಂತ ಕೇಳ್ತೀವಿ. ಸತಿ ಶಿರೋಮಣಿಯಾಗಿರುವಂಥ ಯಾವ ಮಲ್ಲಮಾಂಬೆ ಪತಿಯೇ ಪರಮಾತ್ಮನೆಂದು ಜೀವನವನ್ನು ಸಾಗಿಸುವಂಥ ತಾಯಿ ಮಲ್ಲಮ್ಮ ತಾಯಿ, ಮಲ್ಲಮ್ಮ ತಾಯಿ. ಆ ತಾಯಿಯ ಜೀವನ ಬಂಗಾರಮಯವಾಗ್ಯದ, ಬಂಗಾರಮಯವಾಗ್ಯದ. ಪತಿಯಾಗಿರುವಂಥ ಬರಮರಡ್ಡಿಯನ್ನ ಎಷ್ಟು ಅನನ್ಯ ಭಕ್ತಿಯಿಂದ ಭಾವದಿಂದ ಪತಿಯೇ ಪರಮಾತ್ಮ ಅಂತೇಳಿ ಪತಿಯ ಸೇವೆಯನ್ನು ಮಾಡುವಂಥ ತಾಯಿ ಮಲ್ಲಮಾಂಬೆ, ಮಲ್ಲಮಾಂಬೆ. ಆ ತಾಯಿಯ ಮನಸ್ಸು ಎಷ್ಟು ಆನಂದಮಯವಾಗ್ಯದ, ಆ ತಾಯಿಯ ಮನಸ್ಸು ಎಷ್ಟು ಸಂತೋಷವಾಗ್ಯದ. ಅತ್ತೆ ನಾದುನಿ ಮೈದುನರನ್ನ ಸಾಕ್ಷಾತ್ ಮನೆಯೊಳಗ ತಂದೆ ತಾಯಿ ಹ್ಯಾಂಗ ತಿಳ್ಕೊಂತಾರ ಆ ಭಾವನೆಯಿಂದ ತಿಳಿದುಕೊಂಡಂಥ ತಾಯಿ ಅಂದರೆ ಮಲ್ಲಮ್ಮ ತಾಯಿ.
ತಂದೆಯಂಗೆ ನೋಡ್ಕೊಳ್ತಿದ್ಲಂತ ಹೇಮರೆಡ್ಡಿಯನ್ನ, ನಾದಿನಿಯಾಗಿರುವಂಥ ನಾಗಮ್ಮನನ್ನ ಎಲ್ಲರನ್ನೂ ಸಂತೋಷದಿಂದ ನೋಡಿದ್ರು ಕೂಡ ಅವರೆಲ್ಲರೂ ಕೂಡ ಆ ತಾಯಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ರಂತೆ ಆ ಮನೆಯೊಳಗೆ. ತಾಯಿ ಹೇಮರೆಡ್ಡಿ ಮಲ್ಲಮಾಂಬಿಕೆ, ಅಪಾ ಶ್ರೀಶೈಲ ಮಲ್ಲಿಕಾರ್ಜುನ ಎಲ್ಲರಿಗೂ ಒಳ್ಳೆಯದನ್ನು ಮಾಡು ಅಂತೇಳಿ ಆ ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ತದ್ಲಂತ ತಾಯಿ. ಆ ತಾಯಿಯ ಮನಸ್ಸು ಎಷ್ಟು ಪವಿತ್ರವಾಗ್ಯದ. ಅಣಿಯ ಮೇಲೆ ಭಸ್ಮವನ್ನು ಧರಿಸಿಕೊಂಡು, ಕುಂಕುಮವನ್ನು ಮುಡಿದುಕೊಂಡು, ಮಲ್ಲಿಗೆ ಹೂವನ್ನು ಮುಡಿಕೊಂಡು, ಅಕ್ಕರೆಯಿಂದ ಸಕ್ಕರೆಯಿಂದ ಎಲ್ಲರೂ ಸೋಹಂ ಭಾವನೆಯಿಂದ ನೋಡಿಕೊಂಡುವ ಮಾತೆ ಯಾರು ಅಂದರೆ ಮಲ್ಲಮ್ಮ ತಾಯಿ. ಮಲ್ಲಮ್ಮ ತಾಯಿ. ಆಕೆಯ ಜೀವನ ಬಂಗಾರಮಯವಾಗ್ಯದ, ಆಕೆ ಜೀವನ ಬಂಗಾರಮಯವಾಗ್ಯದ. ಅತ್ತೆ ಮಾವ ಮೈದುನ ಎಷ್ಟು ಕಿರುಕುಳ ಕೊಟ್ಟರು ಕೂಡ ಭಗವಂತನ ಪ್ರಾರ್ಥನೆ ಮಾಡ್ಕೊತಿದ್ಲಂತ ತಾಯಿ. ಅಪ್ಪ ಶ್ರೀಗಿರಿ ಮಲ್ಲಿಕಾರ್ಜುನ ಅವರಿಗೆ ಒಳ್ಳೆಯದು ಮಾಡು ಅಂತೇಳಿ ಸಾಕ್ಷಾತ್ ಮಲ್ಲಯ್ಯನ ಧ್ಯಾನ ಮಾಡ್ತಾ ಇದ್ಲಂತೆ ಮಲ್ಲಮಾಂಬೆ. ಆ ತಾಯಿ ಎಷ್ಟು ಚಿತ್ರ ಹಿಂಸೆ ಕೊಟ್ಟರು ಕೂಡ ತವರ ಮನೆಯೊಳಗೆ ಒಬ್ಬರಿಗೂ ಹೇಳಲಿಲ್ಲ ಆ ತಾಯಿ.